ಬಂಗಾರಮ್ಮನ್ನ ಹೆಂಗನ ಮಾಡಿ ಇಲ್ಲಿಂದ ಓಡಿಸ್ಬಿಟ್ರೆ ಅಬ್ಬಬ್ಬ, ಇಲ್ಲಿರೋದೆಲ್ಲನೂ ನನಗೆ ಆಯ್ತದೆ. ಲೇ ಬಂಗಾರಿ, ನನ್ನ ಮಗ ಕಣೆ ಅವನು, ನಿನಗೆ ಅಳಿಯ ಇರ್ಬೋದು, ಆದರೆ ನನಗೆ ಪ್ರೀತಿಯ ಮಗ. ಹ್ಞೂ ನನ್ನ ಮಗನ ಹೆಸ್ರನಾಗ ಆಸ್ತಿ ಐತಿ ಅಂತ ಎಲ್ಲನೂ ನನಗಾಯ್ತದ ಇಲ್ಲ ನಿನಗಾಯ್ತದ? ನನ್ನ ಮಗ ನನ್ನ ಮಾತು ಕೇಳ್ತಾನ ಇಲ್ಲಾಂದ್ರೆ ನಿನ್ನ ಮಾತು ಕೇಳ್ತಾನ? ನನ್ನ ಮಾತೆ ತಾನೇ ಕೇಳೋದು. ಹ್ಞೂ ಇರಲಿ ಇರಲಿ, ಪರವಾಗಿಲ್ಲ. ಹೊಸಿ ದಿನ ನನ್ನ ಮಗ ಹೇಳೋಂತಾನೆ ಆ ಕಿತ್ತೋಗಿರೋಳಿಗೆ ಡೈವರ್ಸ್ ಕೊಟ್ಬಿಡ್ತೀನಿ ಅಂತ ಕೊಟ್ಬಿಟ್ಮೇಲೆ ಇನ್ನು ಏನಿರ್ತದಲ್ಲ ಮಣ್ಣು ಮಸಿ ಅಲ್ವೇ, ನೆಮ್ಮದಿಯಾಗಿರ್ಬೋದು. ಹ್ಞೂ ಅಂತೂ ಈ ಮನೆ ಅಂತೂ ಸಂದಕೈತೆ. ಈಗೊಂದು ಕಳೆ ಬಂತು ನಾನು ಬಂದಿದ್ದಕ್ಕೆ. ಇನ್ನು ಮೇಲೆ ಈ ಊರಾಗೆ ನಾನೇ ಹೊಸಿ ದರ್ಬಾರ್ ಶುರು ಮಾಡ್ಕೋಬೇಕು ಅಷ್ಟೇನೇನೆ, ಇಲ್ಲ ಅಂದರೆ ಆಗಲ್ಲ. ಓ ಅನ್ಕೋತಾ ಇದ್ದೆ ಇನ್ನು ಯಾಕೆ ಬರ್ಲಿಲ್ವಲ್ಲ ಇವಮ್ಮ ಅಂತ ಅನ್ಕೊಂಡು ಅಷ್ಟಕ್ಕಾಗ್ಲೇ ನೀನು ಎಂಟ್ರಿ ಕೊಟ್ಬಿಟ್ಟಲ್ಲ. ಹ್ಮ್, ನಾನು ಅನ್ಕೊಂತ ಇದ್ದೆ ಬರ್ಬೇಕಿತ್ತ ಇಷ್ಟೊತ್ತಿಗೆ, ಹೆಂಗೋ ಆಸ್ತಿ ಹೆಂಗೋ ಮಗನ ಹೆಸ್ರಿಗೆ ಬಂತು ಅಂದ್ರೆ ಹೆಂಗೋ ಒಸಿ ತಿನ್ಕೊಂಡಿರೋಣ ಅಂತ ಬರ್ಬೇಕಿತ್ತಲ್ಲ. ಹ್ಮ್ ಒಳ್ಳೆ ಟೈಮ್ಗೆ ಬಂದ್ಬಿಡ್ತೀಯ ಬಿಡು ನೀನಂತನೂ. ಅಯ್ಯೋ ಬೀಗ್ರೆ, ನನ್ನ ಮಗನ್ ನೋಡ್ಬೇಕು, ನನ್ನ ಮಗನ್ ಮಾತಾಡ್ಸ್ಬೇಕು ಅಂತ ಹೇಳ್ಬಿಟ್ಟು ಬೋಲು ಅನ್ನಿಸ್ತಿತ್ತು ನನಗಂತೂ. ಅದಕ್ಕೆ ನೀ ಎದ್ನೋ ಬಿದ್ನೋ ಅಂತ ಹೇಳ್ಬಿಟ್ಟು ನೋಡನಿ ಅಂತ ಹೇಳ್ಬಿಟ್ಟು ಬಂದೆ. ನನ್ನ ಮಗ ಎಲ್ಲಿ ಕಾಣ್ತಿಲ್ವಲ್ಲ? ನನ್ನ ಮಗಳ ಜೊತೆ ಪಿಕ್ಚರ್ ಪಿಕ್ಚರ್ಗೆ ಹೋಗವನೆ. ಹ್ಮ್ ಸರಿ ಸರಿ, ಬಂದಿದ್ಯಲ್ಲ ಹೋಗ್ ಒಳಗಡೆ. ಹೆಂಗಿದ್ರು ಅವಳು ಅವಳಲ್ಲ ಅಡುಗೆ ಮಾಡಿ ಕಿತ್ತಳೆ, ಚೆನ್ನಾಗಿ ತಿಂದ್ಬಿಟ್ಟು ಇನ್ನೇನ್ ಮಾಡ್ತೀಯ, ಓಡಾಡ್ಕೊಂಡಿರು ಒಂದ್ ನಾಲ್ಕು ದಿನ. ನನ್ನೇ ನಿನಿಯ ನಾಯಿ ನಾಯಿಗೆ ನೋಡ್ದಂಗೆ ನೋಡ್ತಾಳಲ್ಲ ಕಿತ್ತೋದೋಳು. ಥು, ಇವಳು ಮನೆ ಕಾಯಾಗೋಗ ನಾಯಿ ಅನ್ಕೊಬಿಟ್ಟವಳು ನನ್ನ. ಏನ್ ಕಿತ್ತೋಗಿರೋ ನಾಯ ನಾನು? ಇವಳು ಹೇಳ್ದಂಗೆಲ್ಲ ಕೇಳ್ಕೊಂಡು ಬಿದ್ದಿರಕ್ಕೆ. ಥು, ಇವಳು ಮಕ್ಕ ಮುಚ್ಚೆ, ಇವಳು ಬರ್ಬಾರ್ದು ಬರ ಆಪದ್ ಬಂದು ಚಾಪೆ ಸುತ್ಕೊಂಡೋಗ. ನನ್ನೇ ನಿನಿಯ ಹಾ ಚೀಪಾಗಿ ನೋಡ್ತಾಳೆ. ಅವನು ನನ್ನ ಮಗ, ಇವಳು ಮಗನೇನೆ ಅನ್ನಂಗೆ ಆಡೋದ್ ನೋಡು. ಹ್ಮ್ ನೀವೊಬ್ರು ಬಾಕಿ ಇದ್ರಿ, ಬರ್ಬೇಕು ಬರ್ಬೇಕು. ನೀವಿನ್ನು ಯಾವ ನಾಟಕನೂ ಹೇಳಲ್ವೋ? ಅಯ್ಯೋ ಸೊಸೆ, ನನಗೆ ನಿನ್ ಮೇಲೆ ಏನಿಯ ಪಿರುತಿ ಶಾನೆ, ಆ ದರಿದ್ರದೊಳ ಮೇಲೆ ಹುಸಿನೂ ಪಿರುತಿಲ್ಲ. ನನ್ನ ಮಗಂಗೂನು ಏಳಿದಿನ ಮನೆ ನೋಡ್ಲ ಮಗ, ಬ್ಯಾಡ ಕಣ ಇವಳು ಬಿಟ್ಬಿಡ್ಲ, ಇವಳು ಇವಳು ಸವಾಸನೆ ನೀಯ ಬೇಡ, ನಿಂಗು ಇವಳಿಗೂ ಒಸಿನೂ ಸೆಟ್ ಆಗಕ್ಕಿಲ್ಲ ಬಿಟ್ಬಿಡು. ಆ ಹುಡುಗಿ ಹೆಂಗ್ ಒಳ್ಳೆ ಒಳ್ಳೆ ಮನ್ಸು ಬೆಣ್ಣೆ ಅಂತ ಮನ್ಸು, ಆ ಹುಡುಗಿ ಜೊತೆ ಸಂಸಾರ ಮಾಡ್ಕೊಂಡಿರು ಅಂತ ನಾನು ಈ ಸುದ್ದ ಹೇಳಿದೀನಿ. ನನ್ನ ಮಗನೂ ಸರಿ ಕಣಮ್ಮ ಆಯ್ತು ಅಂತ ಹೇಳ್ಬಿಟ್ಟು ಹೇಳೋನಿ. ಹ್ಮ್ ನನ್ನ ಮಗಂಗೂನು ಅವಳ ಮೇಲೆ ಇಷ್ಟನೇನಿಯೇ ಇಲ್ಲ, ಏನೋ ಬಲವಂತಕ್ಕೆ ಹೋಗಿರ್ಬೇಕು ಅನಿಸ್ತದ ಕಣ್ ಸೊಸೆ. ನೋಡು, ಆ, ನಾನು ನೀನು ನನ್ನ ಮಗ ಎಲ್ಲ ಸಂದಕ್ಕಿರನ ಸರಿನಾ? ಅಂತೂ ದುಡ್ಡಿಗೋಸ್ಕರ ಎಲ್ಲರೂ ಸೇರ್ಕೊಂಡು ನನಗೆ ಒಳ್ಳೆ ಮಕ್ಮಲ್ ಟೋಪಿ ಹಾಕ್ಬಿಟ್ಟು ಚೆನ್ನಾಗಿ ಬಳಸ್ಕೊಂತ ಇದ್ದೀರಾ ಅಲ್ವಾ? ಬಳಸ್ಕೊಳ್ಳಿ ಬಳಸ್ಕೊಳ್ಳಿ. ಹ್ಞೂ ಎಲ್ಲದಕ್ಕೂ ಒಂದೊಂದು ಟೈಮ್ ಬರ್ತೈತೆ ಅಲ್ವಾ, ಅದಕ್ಕೋಸ್ಕರ ಕಾಯ್ತಾ ಇದ್ದೀನಿ. ನೀವು ಒಳ್ಳೆಯವರ, ಬಂಗಾರಮ್ಮ ಒಳ್ಳೆಯವಳ, ನನ್ನ ಗಂಡ ಒಳ್ಳೆಯವನ, ನನಗಂತೂ ಏನೂ ಅರ್ಥ ಆಗ್ತಿಲ್ಲ. ಆದರೆ ಆಟ ಎಲ್ಲ ನನ್ನ ಕೈಯಾಗೈತೆ, ನನಗೆ ಗೊತ್ತು ಹೆಂಗೆ ಆಟ ಆಡಿಸ್ಬೇಕು ಅಂತ.
ಅಯ್ಯೋ, ನೀನು ಏನೇನೋ ಹೇಳ್ತೀಯ ಕಣವ, ನಂಗೆ ಏನು ಅರ್ಥ ಆಗಕ್ಕಿಲ್ಲ. ಆದ್ರೆ ಈ ಬಂಗಾರಮ್ಮ ಮಾತ್ರ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಅಂತ ಮಾತ್ರ ನನ್ನ ಮನ್ಸಾಗೈತಿ. ಈ ಕಿತ್ತೋಗಿರೋಳಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು. ಈ ಸರಿ ಇಲ್ಲ, ಈ ಕಿತ್ತೋದೋಳು ಹೆಂಗ್ ಸಿಕ್ಕ್ರ ಹಂಗೇನೇ ಆಡ್ತದೆ ಇದು ಕಿತ್ತೋದೋಳು. <laughs> ಸರಿ ಸರಿ, ನೋಡಿಯವ, ನೋಡಿ ನೋಡಿ. ಹ್ಞೂ, ಒಳಗಡಿಗೆ ಹೋಗೋಣ. ಇನ್ನಿಂತ ಇನ್ನು ಏನೇನೋ ಮಾತಾಡ್ಬೇಕು, ಸ್ಯಾನೆ ವಿಷಯಗಳು.
ಇದೆಲ್ಲ ಟೋಟಲ್ಲು ಎಷ್ಟು ಎಕರೆ ಐತೆ ನಿಮ್ದು?
ಹತ್ತು ಎಕರೆ ಐತೆ.
ಹೌದಾ? ಕೊಡೋದಾದ್ರೆ ಎಲ್ಲ ಏಕ ಹತ್ತು ಎಕರೆನೂ ಕೊಟ್ಬಿಡಿ, ಹತ್ತು ಎಕರೆನೂ ನಾನೇ ತಗೋಬಿಡ್ತೀನಿ.
ಅಯ್ಯೋ, ಹಂಗೆಲ್ಲ ಆಗಕ್ಕಿಲ್ಲ, ನಮಗೂ ಒಸಿ ಬೇಕಲ್ವಾ? ಈ ಖರ್ಚಿಗೆ ಇಲ್ದಿದ್ದಾಗ ಮಾರ್ಕೊಳ್ಳೋದು ಅಷ್ಟೇ ನಾವು. ಈಗ ಒಂದ್ ಎರಡು ಎಕರೆ ಇವಾಗ ಸದ್ಯಕ್ಕೆ ಮಾರ್ಬಿಡೋಣ. ಎರಡು ಎಕರೆ ಮಾರಿದ್ರೆ ಆ ದುಡ್ಡು ಖರ್ಚಾಗ ಗಂಟನೂ ಹ್ಮ್ ನಮ್ಗೇನು ಅವಶ್ಯಕತೆ ಇರಕ್ಕಿಲ್ಲ. ಆಮೇಕಿಂದ ಬೇಕಾದ್ರೆ ನೋಡ್ಕೊಳ್ಳೋಣ. ನಮ್ಮ ತಾಗೆ ಒಂದ್ ಎಕರೆನೂ ಇಲ್ಲ ಅಂದ್ರೆ ಮುರ್ವಾದಿ ಇರ್ತದ, ಊರ್ ಜನ ಆಡ್ಕೊಳಕಿಲ್ವಾ? ಅದಕ್ಕೇನೆ ಇರ್ಸ್ಕತೀವಿ ಮುರ್ವಾದಿ ಉಳ್ಸ್ಕೊಳಕ್ಕೆ ಅಂತ. ಇದೆಲ್ಲ ನನ್ನ ಅಳಿಯನ ಹೆಸರ್ನಾಗೆ ಐತೆ. ನನ್ನ ಅಳಿಯ ಇನ್ನೇನು ಬತ್ತೀನಿ ಅಂತ ಹೇಳೋನೆ, ಇನ್ನೇನು ಬತ್ತ ನನ್ನ ಅಳಿಯ. ಹ್ಮ್ ಅವನ್ ತಗೆ ನೀ ಎಲ್ಲ ಮಾತಾಡ್ಬಿಡಿ. ಅವನ ಹೆಸರ್ನಾಗೆ ಹತ್ತು ಎಕರೆ ಇರೋದು. ನಾನು ನಿಮ್ಮನ್ನ ಹುಡ್ಕೋದಕ್ಕೆ ನಾನೇ ಹರಸಾಹಸ ಮಾಡ್ಬಿಟ್ಟೆ. ಒಳ್ಳೆ ಜೆನಿಯನ್ ಬೇಕು ನಮಗೆ. ಹ್ಞೂ, ಹಿಂಗೆ ಸೈನ್ ಮಾಡಿದ ತಕ್ಷಣ ಏನೇ ದುಡ್ಡು ಹಿಂಗೆ ಕೊಟ್ಬಿಡ್ಬೇಕು, ಹಂಗಿರ್ಬೇಕು. ಹಾಂ, ಅಂಥವ್ರನ್ನೇ ಹುಡುಕ್ತಿರೋದು ನಾನೂ.
ನಿಮಗೆ ಕ್ಯಾಶ್ ಬೇಕಾ, ಚೆಕ್ ಬೇಕಾ, ಇಲ್ಲ ಅಂದ್ರೆ ಯಾವ ಥರ ಬೇಕು ಹೇಳಿ, ಪಟ್ ಅಂತ ಕೊಟ್ಬಿಡ್ತೀನಿ. ಭೂಮಿ ಮಾತ್ರ ತುಂಬಾ ಚೆನ್ನಾಗೈತೆ, ಎಲ್ಲ ನೀರಾವರಿ ಅಲ್ವಾ? ಹೇಳಿ ಒಂದು ರೇಟ್ ಹೇಳಿ, ಹಾಂ ಮಾತಾಡೋಣ ಹೆಚ್ಚು ಕಡಿಮೆ ಎಲ್ಲನೂ.
ಇಲ್ಲೆಲ್ಲ ಶಾನೆ ರೇಟು, ಒಂದು ಎಕರೆ ನೆನೆಯ ಇಪ್ಪತ್ತೈದು ಲಕ್ಷ ಗೊತ್ತಾ ಇಲ್ಲಿ? ನೀರಾವರಿ ಅಲ್ವಾ?
ಹೇಳಿ ಬಂಗಾರಮ್ಮರೇ, ಹೇಳಿ ಹೇಳಿ ಒಂದು ರೇಟ್ ಕುದುರಿಸ್ರಿ. ಇಪ್ಪತ್ತೈದು ಲಕ್ಷ ಅದು ಹಳ್ಳಿಗಳ ಕಡೆ ಯಾರು ಕೊಡ್ತಾರೆ? ನೀವು ಒಳ್ಳೆ ಚೆನ್ನಾಗಿ ಹೇಳ್ತೀರ ರೇಟ್ನ.
ಇಲ್ಲ, ಬೇಕಾದ್ರೆ ನಾನು ಅಳಿಯ ಬಂದಾಗ ಕೇಳಿ ನೀವು. ಅಯ್ಯೋ, ಶಾನೆ ರೇಟ್ ಈ ಕಡೆ ಎಲ್ಲ ನೀರಾವರಿ ಐತಲ್ಲ, ಅದಕ್ಕೆ ನೋಡಿ ನಮ್ದು ಹತ್ತು ಎಕರೆ ಹಿಂಗೆ ಬಿದ್ದೈತೆ ನಮ್ದು. ಹ್ಮ್ ನೋಡಿ ಆ ಕಡೆ ಈ ಕಡೆ ಎಲ್ಲನೂ ಹತ್ತು ಎಕರೆ. ಹ್ಮ್ ನಾವೇನೋ ಕಷ್ಟ ಅಂತ ಮಾರ್ತಿದೀವಿ ಅಷ್ಟೇ, ಇಲ್ಲಾಂದ್ರೆ ನಾವು ತಾನೇ ಏನಕ್ಕೆ ಮಾರ್ತಾ ಇದ್ವಿ? ನಾವು ಏನಕ್ಕೂ ಮಾರ್ತಿರ್ಲಿಲ್ಲ. ಹ್ಮ್, ನೋಡಿ ನಾನು ಅಳಿಯ ಬಂದಾಗ ಮಾತಾಡ್ಬಿಟ್ಟು ಒಂದು ರೇಟ್ ಕುದುರಿಸ್ಕೊಳ್ಳಿ. ಎರಡು ಎಕರೆ ಅಲ್ವಾ, ಐವತ್ತು ಲಕ್ಷ ಕೊಟ್ಬಿಟ್ಟು ಎರಡು ಎಕರೆ ತಗೊಬಿಡಿ. ಒಳ್ಳೆ ನೀರಾವರಿ, ಈಗಲೂ ಬೆಳೆ ಹಂಗೆ ಐತೆ, ಜೋಳ ಹಾಕಿದೀವಲ್ಲ ಸಂದಕ್ಕೆ ಹಂಗೆ ಐತೆ.
ಕಡಾಖಂಡಿತವಾಗಿ ಕಡ್ನಿ ಮುರ್ದಂಗೆ ಇಷ್ಟೇ ಅಂತಂದ್ರೆ ಹೆಂಗೆ? ಸ್ವಲ್ಪ ಕಡಿಮೆನೂ ಮಾಡ್ಕೋಬೇಕು ತಾನೇ. ನೋಡೋಣ, ಸ್ವಲ್ಪ ಕಡಿಮೆ ಗಿಡಿಮೆ ಮಾಡ್ಕೊಂಡು ಏನೋ ಒಂದು ಮಾತಾಡೋಣ. ನಿಮ್ಮ ಒಳಿ ಅಂದ್ರೆ ನಾವು ಬೇಗ ಬರೋಕೆ ಹೇಳ್ರಿ. ಹಾಂ, ಮಾತಾಡ್ಬಿಟ್ಟು ಎಲ್ಲನೂ ಹೋಗ್ತೀನಿ ನಾನು.
ಅಗಳಿ ನನ್ನ ಅಳಿಯಂದ್ರು ಗೊತ್ತಾವ್ರೆ. ಆ ಇಲ್ಲಿಗೆ ಬರಕ್ ಕೇಳಿದ್ದೆ, ಫೋನ್ ಹಾಕಿದ್ದೆ.
ಅತ್ತೆ ಹೇಳಿ, ಹೊಲ್ದತ್ರ ಬಾ ಅಂತ ಹೇಳಿದ್ರಲ್ಲ.
ಓ ಅಳಿ ಅಂದ್ರೆ ಬಂದ್ರಾ? ಅದೇ ಜಮೀನ್ ಮಾರಕ್ಕೆ ಅಂತ ಹೇಳ್ಬಿಟ್ಟು ಹೇಳಿದ್ನಲ್ಲ, ಜಮೀನ್ ತಗೊಳಕ್ಕೆ ಅಂತ ಬಂದಿರೋ ಇವ್ರೇನೇನಿಯ ಪ್ಯಾಟೆನಾಗೆ ಒಳ್ಳೆ ಸಾವ್ಕಾರರು.
ನಮ್ಮ ಮಾವ ನನ್ನ ಹೆಸ್ರು ಬರ್ಕೊಟ್ಟು ಇನ್ನೂ ಎರಡು ದಿನ ಆಗಿಲ್ಲ, ಆಗ್ಲೇ ನಮ್ಮ ಅತ್ತೆ ಮಾರಕಕ್ಕೆ ನಿಂತ್ಬಿಟ್ಟವಳಲ್ಲ. ಅಯ್ಯೋ ದೇವ್ರೇ, ಮೊದಲು ಡೈವರ್ಸ್ ತಗೋಬೇಕು. ಅಯ್ಯೋ ಹೆಂಗಪ್ಪ ಮಾಡಿ ಡೈವರ್ಸ್ ತಗೊಂಡ್ಲಿ? ಬಾಯ್ ಬಿಟ್ಟು ಹೇಳಿದ್ರೆ ಎಕ್ಕಡ್ದಾಗ ಹೊಡಿತಾರೆ. ಏನು ಮಾಡಲಿ ಅತ್ತೆ? ಏನು ಇಷ್ಟು ಬೇಗ ಮಾರಕಕ್ಕೆ ನಿಂತ್ಬಿಟ್ಟಿದ್ದೀರಲ್ಲ? ಇನ್ನೂ ಒಂದೆರಡು ದಿನ ಹೋಗ್ಲಿ ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ರಿ, ಈಗ ಇನ್ನೂ ಕೊಟ್ಟು ಎರಡು ದಿನ ಆಗೈತೆ ಆವಾಗ್ಲೇನೇನೆ.
ಏನಾಯ್ತದೆ? ಏ ನಿನ್ನ ಹೆಸ್ರು ಬಂದ್ರೆ ಎಲ್ಲ ನಿಂದೇನೇನಿಯ? ಅಳಿ ಅಂದ್ರೆ ಎರಡು ಎಕರೆ ಹೇಳಿದೀನಿ ಇಪ್ಪತ್ತೈದು ಲಕ್ಷ ಇಪ್ಪತ್ತೈದು ಲಕ್ಷ ಅಂತ ಹೇಳ್ಬಿಟ್ಟು ಅವ್ರೇನೋ ಕಡಿಮೆ ಕೇಳ್ತಾವ್ರೆ. ಒಸಿ ನೋಡಿ ಹೆಚ್ಚು ಕಮ್ಮಿ ಮಾಡ್ಕೊಂಡು ಮಾರ್ಬಿಡಿ. ಹ್ಞೂ, ಹೆಂಗ ದುಡ್ಡು ಬರ್ತದೆ ನಿಮ್ಗೆ. ಏನು ಬೇಕು ಕಾರ್ ತಗೋಬೇಕು ಅಂತಿದ್ರಲ್ಲ, ಎಲ್ಲ ತಗೊಂಡದು ಏನು ಬೇಕು ಸೆಟ್ಲು ಮಾಡ್ಕೊಳ್ಳಿವ್ರಂತೆ.
ಹೇಳಪ್ಪ, ಇಪ್ಪತ್ತೈದು ಲಕ್ಷ ಜಾಸ್ತಿ ಆಯ್ತು, ಸ್ವಲ್ಪ ಕಡಿಮೆ ಮಾತಾಡಿ. ಈ ಕಡೆ ಅಕ್ಕಪಕ್ಕದ ಹತ್ರ ಎಲ್ಲ ವಿಚಾರಿಸಿದೆ, ಇದೆಲ್ಲ ಇಪ್ಪತ್ತು ಇಪ್ಪತ್ತೊಂದು ಲಕ್ಷ ಇಪ್ಪತ್ತೆರಡು ಲಕ್ಷ ಅಷ್ಟೇ ಓಡ್ತಿರೋದು ಅಂತ ಹೇಳಿದ್ರು. ನೀವು ನೋಡಿದ್ರೆ ಏಕಾಏಕಿ ಇಪ್ಪತ್ತೈದು ಲಕ್ಷ ಅಂತ ಹೇಳ್ತಾ ಇದ್ದೀರಾ. ನನ್ಗೇನು ಕೊಟ್ಟರೆ ಹತ್ತು ಎಕರೆನೂ ತಗೊಬಿಡ್ತೀನಿ ಒಂದೇ ಸಲನೇ. ಆದ್ರೆ ಅದೇ ನೀವು ಕೊಡಲ್ಲ ಅಂತ ಹೇಳ್ತಾ ಇದ್ದೀರಾ. ನೋಡಿ, ಒಂದು ರೇಟ್ ಮಾತಾಡ್ಬಿಟ್ಟು ಹೇಳಿದ್ರೆ ಈ ವಾರದಾಗೆ ರಿಜಿಸ್ಟ್ರೇಷನ್ ಇಕ್ಕೊಬಿಡೋಣ. ನನಗಂತೂ ದುಡ್ಡಿಗೆಲ್ಲ ರೆಡಿ ಐತೆ, ಯಾವ ಅಭ್ಯಂತರನೂ ಇಲ್ಲ. ಅತ್ತೆ, ಇನ್ನೂ ನನ್ನ ಹೆಸರು ಬರ್ಕೊಟ್ಟು ಎರಡು ದಿನ ಆಗೈತೆ, ಇದ್ದಕ್ಕಿದ್ದಂಗೆ ಏನೇ ಮಾರಾಕ್ಬಿಟ್ರೆ ಏನು ಅನ್ಕೊಳ್ಳಲ್ಲ ಹೇಳಿ ಎಲ್ಲರೂ? ಏನಪ್ಪ ಇವ್ ನಿನ್ನ ಹೆಸರು ಬಂದು ಎರಡು ದಿನಕ್ಕೆಲ್ಲ ಮಾರ್ಕೊಂಡು ತಿಂದ್ಬಿಟ್ಟ ಅಂತ ಅನ್ಕೊಳ್ಳಲ್ವಾ? ನೀವೇ ಯೋಚನೆ ಮಾಡಿ. ಇಷ್ಟು ಬೇಗ ಜಮೀನು ಮಾರಕ್ಕೆಲ್ಲ ವ್ಯವಸ್ಥೆನೂ ಮಾಡ್ಬಿಟ್ಟಿದ್ರಲ್ಲ ನೀವು, ನಿಮ್ಗೆ ಏನು ಅನ್ನಿಸ್ತಿಲ್ವಾ?
ಏನು ಅನಿಸ್ತೈತಳಿ ಅಂದ್ರೆ, ನೀವು ಬಾಯಿ ಮುಚ್ಕೊಂಡು ಮಾರ್ರಿ. ಊರೋಗಿರೋರೆಲ್ಲ ಏನಾರ ಅನ್ಕೊಳ್ಳಿ, ನಮ್ಗೇನಾಗ್ಬೇಕಂತೆ. ನಾವು ಸಂದಕ್ಕಿರ್ಬೇಕಷ್ಟೇ. ಏನಿಯ ಐವತ್ತು ಲಕ್ಷ ಬಂದಿದ ತಕ್ಷಣ ಏನಿಯ ನಾಮ್ ನಮ್ಮ ಲೈಫ್ ಸ್ಟೈಲ್ ಏನಿಯ ಚೇಂಜ್ ಆಗ್ಬಿಡ್ತದೆ, ನಮ್ಮ ಜೀವನನೇ ಬದಲಾಗೋಗ್ಬಿಡ್ತದೆ. ಯೋಚನೆ ಮಾಡಿ ನೋಡಿ. ಒಂದೊಂದು ಲಕ್ಷ ಕಮ್ಮಿ ಮಾಡಿ ಇಪ್ಪತ್ತೈದು ಅಂದರೆ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಅಂತ ಇಸ್ಕೊಳ್ಳಿ. ಅದು ಬಿಟ್ಟು ಶಾನೆ ಕಮ್ಮಿ ಮಾಡಕ್ಕೆ ಹೋಗ್ಬೇಡಿ, ಸರಿನಾ? <laughs> ನಾನು ಹೆಂಗೋ ಕಷ್ಟಪಟ್ಟು ಇಟ್ಕೊಂಬಂದೀನಿ. ಒಳ್ಳೆ ಗಿರಾಕಿ, ಚೆನ್ನಾಗಿ ನಿನಗೆ ದುಡ್ಡು ಕೊಡ್ತಾನೆ. ಶಾನೆ ಸಾವ್ಕಾರ, ಮೋಸ ಗೀಸ ಮಾಡೋಕ್ಕಿಲ್ಲ. ಹೋಗಿ ಹೋಗಿ ಮಾತಾಡೋಗಿ.
ನಮ್ಮತ್ತೆ ಎಲ್ಲ ಮಾರಿಸ್ಬಿಟ್ಟು ನನ್ನ ಬೀದಿಗೆ ತರದ ಗಂಟನೂ ನಮ್ಮ ಅತ್ತೆಗೆ ಎಲ್ಲಿ ನಿದ್ದೆ ಬರುತ್ತೆ? ಹ್ಞೂ ಸುಮ್ಮನೆ ಆಸ್ತಿ ಪಾಸ್ತಿ ನನಗೆ ಬೇಡ ಅಂತ ಹೇಳ್ಬಿಟ್ಟು ಎಲ್ಲ ನನ್ನ ಹೆಂಡ್ತಿಗೆ ಕೊಟ್ಬಿಡೋದು ಎಷ್ಟೋ ವಾಸಿ. ಪೇಪರ್ಗೆ ಅದಕ್ಕೆ ಸೈನು ಪೈನು ಏನೂ ಹಾಕೇ ಇಲ್ಲ ನಾನು. ಯಾಕೆ ಬೇಕು ನಾನು ಮುಳುಗು ಸಾಕ್ಬಿಡ್ತಾರಲ್ಲ ಇವ್ರ ಬಡ್ಡಿ ಅಂತ ಹೇಳ್ಬಿಟ್ಟು. ಛೇ, ಬಾಪ, ಹೆಚ್ಚು ಕಮ್ಮಿ ಮಾತಾಡೋಣ. ಆ, ಇನ್ನು ನನಗಂತೂ ಜಮೀನು ತುಂಬ ಇಷ್ಟ ಆಗೈತೆ, ತುಂಬ ಫಲವತ್ತಾಗಿರೋ ಜಮೀನೇನೆ. ಆ, ನೋಡು, ಇಪ್ಪತ್ತೈದು ಅಂತ ಹೇಳಿದ್ಯಲ್ಲ, ನನಗೇನು ಬೇಕಾದ್ರೆ ಏನು ಯೋಚನೆ ಇಲ್ಲ. ಒಂದು ಎರಡು ಮೂರು ಲಕ್ಷ ಕಡಿಮೆ ಮಾಡ್ಕೊಂಡು ಒಂದು ಇಪ್ಪತ್ತೇಳು ಲಕ್ಷ ಕೊಟ್ಬಿಡಪ್ಪ. ಅಲ್ಲ, ಅದು ಅದು ಜಮೀನು ಅಲ್ಲ, ಇಪ್ಪತ್ತೆರಡು ಅಂದ್ರೆ ತುಂಬಾ ಕಡಿಮೆ ಆಗ್ತೈತೆ. ಇಲ್ಲ ಅಂದ್ರೆ ನಾವು ಬೇರೆನ ನೋಡ್ಕೊಂತೀವಿ, ನಾವು ಬೇರೆ ಯಾರನ್ನಾದ್ರೂ ನೋಡ್ಕೊಂತೀವಿ. ಬೇರೆ ತುಂಬಾ ಜನ ಕೇಳ್ತಾವ್ರೆ ಇಪ್ಪತ್ತೈದು ಲಕ್ಷಕ್ಕೇನೆ. ಕಡ್ಡಿ ತುಂಡು ಮಾಡ್ದಂಗೆ ಇಷ್ಟೇ ಬೇಕು ಅಂತಂದ್ರೆ ಹೆಂಗೆ ಹೇಳಿ? ಹ್ಮ್ ಸರಿ ಆಯ್ತು, ಇಪ್ಪತ್ತೈದೇ ಕೊಟ್ಬಿಟ್ಟು ತಗಂತೀನಿ ಕಣಪ್ಪ. ಜಮೀನು ಮಾತ್ರ ನಂಗೆ ಭಾಳ ಇಷ್ಟ ಆಯ್ತು. ಈ ವಾರದಾಗ ಏನೇ ರಿಜಿಸ್ಟ್ರೇಷನ್ ಮಾಡಿಸ್ಬಿಡೋಣ, ಸರಿನಾ? ಅಡ್ವಾನ್ಸ್ ದುಡ್ಡು ಕೊಟ್ಟು ಹೋಗ್ತೀನಿ.
ಹಾ, ಕೊಡಿ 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 ಕೊಡಿ, ಅಡ್ವಾನ್ಸ್ ದುಡ್ಡು ಕೊಡಿ. <laughs> ನಿಮಗೆ ಫಿಕ್ಸ್ ಅಲ್ವಾ, ಒಂದು ಅಡ್ವಾನ್ಸ್ ದುಡ್ಡು ಕೊಡಿ.
ಆ, ಅಯ್ಯೋ, ಅಡ್ವಾನ್ಸ್ ಗಿಡ್ವಾನ್ಸ್ ಎಲ್ಲ ಏನು ಬೇಡ, ಸುಮ್ಮನಿರಿ ಅತ್ತೆ. ಅಡ್ವಾನ್ಸ್ ಏನು ಬೇಡ ಬಿಡಿ, ಒಂದೇ ಸಲ ರಿಜಿಸ್ಟ್ರೇಷನ್ ಮಾಡಿಸ್ಬೇಕಾದ್ರೆ ದುಡ್ಡು ಎತ್ಕೊಂಡು ಬಂದ್ಬಿಡಿ.
ಯಾಕೆ ಅಳಿ ಅಂದ್ರೆ ಅಡ್ವಾನ್ಸ್ ಕೊಡ್ತಾರಲ್ಲ, ಇಸ್ಕೊಳ್ಳೋಣ ಬಿಡಿ.
ಅಲ್ಲತ್ತೆ, ಇನ್ನು ಐವತ್ತು ಸಾವಿರ ಲಕ್ಷ ಎಲ್ಲ ಇಸ್ಕೊಂಡು ಏನ್ ಮಾಡ್ಬೇಕು? ಆ, ಹೆಂಗಿದ್ರು ಒಂದೇ ಸಲ ರಿಜಿಸ್ಟ್ರೇಷನ್ ಆಫೀಸಿಗೆ ಬರ್ತಾರಲ್ಲ, ಅವಾಗೆ ಪೂರ್ತಿ ದುಡ್ಡು ಇಸ್ಕೊಳ್ಳೋಣ ಬಿಡಿ.
ಸರಿ, ಹಂಗೆ ಮಾಡಿ. ಪೂರ್ತಿ ದುಡ್ಡು ಆವಾಗಲೇ ಕೊಟ್ಬಿಡಿ. ನಮ್ಮ ಅಳಿ ಅಂದ್ರು ಹಂಗೆ ಹೇಳ್ತಾವ್ರೆ, ಸರಿನಾ?
ಸರಿ ಆಯ್ತು. ಈ ಜಮೀನು ಇನ್ನೂ ಏನಾದ್ರು ಬೇರೆ ಮಾರ್ಬೇಕು ಅಂತ ಏನಾದ್ರು ನಿಮ್ಗೆ ಅನ್ಸಿದ್ರೆ ದಯವಿಟ್ಟು ನನಗೆ ತಿಳಿಸಿ, ನಾನೇ ತಗೋತೀನಿ.
ಹಾ, ಖಂಡಿತ ಖಂಡಿತ. ಇನ್ನೊಂದು ವರ್ಷ ಎರಡು ವರ್ಷ ಬಿಟ್ಕೊಂಡು ಏನೋ ಮಾಡ್ತೀವಲ್ಲ, ಅವಾಗ ಖಂಡಿತವಾಗೂ ನಿಮ್ಗೆ ನೀವು ಫೋನ್ ಹಾಕ್ತೀವಿ.
ಹಾ, ಸರಿ ಆಯ್ತು.